Hi, welcome back to Divya Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ವರಲಕ್ಷ್ಮಿ ಹಬ್ಬಕ್ಕೆ ಪ್ರಿಪ್ರೇಷನ್ಸ್ ನಡೆಸ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗಲ್ಲಿ ವರಲಕ್ಷ್ಮಿ ಹಬ್ಬಕ್ಕೋಸ್ಕರ ನಾವು ಎರಡು ಧಾನ್ಯಗಳು ಬೆಳೆಸಿ ಮೊಳಕೆ ಕ ಮೊಳಕೆನ ಪಾಟಲ್ಲಿ ಬರೆಸೋ ಥರ ನಾವು ಇವತ್ತಿನ ವ್ಲಾಗಲ್ಲಿ ಮಾಡ್ತಾಯಿದ್ದೀವಿ. ಅದು ಯಾವ್ಯಾವ ಧಾನ್ಯ ಅಂದರೆ ಗೋಧಿ ಮತ್ತು ರಾಗಿ. ಈ ಎರಡು ಧಾನ್ಯಗಳನ್ನ ನಾವು ಪಾಟಲ್ಲಿ ಹಾಕಿ ಮೊಳಕೆ ಬರೆಸಿ ಸೊ ಅದನ್ನು ಒಂದಷ್ಟು ಪೈರು ಮಾಡಬೇಕು ಅನ್ನೋದು ಇವತ್ತಿನ ಕಾನ್ಸೆಪ್ಟ್ ಆಗಿರುತ್ತೆ. ಸೊ ಇದು ಯಾವುದೇ ಕಾರಣಕ್ಕೂ ನೀವು ಸ್ಕಿಪ್ ಮಾಡಿದ್ರೆ ಕೊನೆಯವರೆಗೂ ಈ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಏನಪ್ಪ ಅಂದರೆ ಇದನ್ನು ನಾವು ವರಲಕ್ಷ್ಮಿ ಹಬ್ಬಕ್ಕಿಟ್ಟರೆ ಸೊ ತುಂಬ ಒಳ್ಳೆ ಪಾಸಿಟಿವ್ ವೈಬ್ಸ್ ಇರುತ್ತೆ. ಸೊ ಇದಕ್ಕೆ ನಾವು ದೇವ್ರಿಗೆ ತುಂಬ ಶ್ರೇಷ್ಠವಾಗಿರೋಂಥ ಧಾನ್ಯಗಳು. ಸೊ ಇದನ್ನು ದೇವ್ರಿಗಿಟ್ಟರೆ ತುಂಬ ಒಳ್ಳೆಯದು. ಸೊ ಇದನ್ನು ನಮಗಿಂದ ಸ್ವಲ್ಪ ಒಳ್ಳೆಯದು ಆಗಿದೆ. ಸೊ ನಿಮಗೂ ಒಳ್ಳೆಯದಾಗಲಿ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ಈ ವಿಡಿಯೋ ನೋಡಿ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ವರಲಕ್ಷ್ಮಿ ಹಬ್ಬಕ್ಕೆ ರಾಗಿ ಮತ್ತು ಗೋಧಿ ಯಾವ ಥರ ಮೊಳಕೆ ಬರ್ಸೋದು ಅಂತ. ಹಬ್ಬದ ಟೈಮ್ಗೆ ಇದು ಒಳ್ಳೆ ಒಂದು ಎಕ್ಸ್ಪೀರಿಯನ್ಸ್ ಅಂತ ವರಲಕ್ಷ್ಮಿ ಹಬ್ಬಕ್ಕೋಸ್ಕರ ಈ ರೀ ಥರ ಗೊಬ್ಬರ ಎಲ್ಲ ಹಾಕಿ ಸೊ ಇದಕ್ಕೆ ರಾಗಿ ಮತ್ತು ಗೋಧಿ ಮೊಳಕೆ ಕೊಡೋಣ ಅಂತ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಕೆಂಪು ಮಣ್ಣು. ಸೊ ಇದಕ್ಕೆ ನಾವು ಕುರಿದು ಗೊಬ್ಬರ ಬರುತ್ತಲ್ಲ, ಸೊ ಅದನ್ನು ಹಾಕ್ಕೊತಾ ಇದ್ದೀವಿ. ಅದು ಹಾಕಿದ್ರೆ ಚೆನ್ನಾಗಿ ಗಿಡ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇವಾಗ ಹಬ್ಬದ ಟೈಮ್ ಸೀಸನ್ ಅಲ್ವಾ ವರಲಕ್ಷ್ಮಿ ಹಬ್ಬಕ್ಕೆ. ಸೊ ಅದಕ್ಕೆ ದೇವ್ರ ಮುಂದೆ ಪಾಟ್ ಇಡೋಣ ಡೆಕೋರೇಟಾಗಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡೋಣ ಇವತ್ತು ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ ಫ್ರೆಂಡ್ಸ್. ನೋಡೋಣ ಬನ್ನಿ ಪಾಟ್ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇದಕ್ಕೆ ಗೊಬ್ಬರ ಮತ್ತು ಕೆಂಪು ಮಣ್ಣು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಕ್ಲೀನಾಗಿ ಎರಡೂ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಈ ಥರ ಕಾಣಿಸ್ತಿದೆಯಾ? ಈ ಥರ ಮಿಕ್ಸ್ ಆಗಿಬಿಟ್ಟು ಕ್ಲೀನಾಗಿ ಈ ಥರ ಮಿಕ್ಸ್ ಕ್ಲೀನಾಗಿ ಒಂಚೂರು ಇದಿಲ್ದಿರ ಕ್ಲೀನಾಗಿ ಎರಡಕ್ಕೂ ಈಕ್ವಲಾಗಿ ಶೇರ್ ಆಗಬೇಕು. ಸ್ವಲ್ಪ ಈ ಥರ ಕ್ಲೀನಾಗಿ ಶೇ ಇದು ಕ್ಲೀನಾಗಿ ಒಂದಕ್ಕೊಂದು ಚೆನ್ನಾಗಿ ಕ್ಲೀನಾಗಿ ಇದಾಗಬೇಕು. ನೋಡಿ ಫ್ರೆಂಡ್ಸ್, ನೋಡಿಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಗೊಬ್ಬರ ಸ್ವಲ್ಪ ಹಾಕ್ಕೊತಾ ಇರಬೇಕು. ಗೊಬ್ಬರ ನೀವು ಚೆನ್ನಾಗಿ ಹಾಕಿದಷ್ಟು ನಿಮಗೆ ಗಿಡ ಚೆನ್ನಾಗಿ ಬರುತ್ತೆ, ಬೇಗನೂ ಇದಾಗುತ್ತೆ, ಗಿಡ ಮೊಳಕೆಗಳು ಬೇಗ ಬಂದ್ಬಿಡುತ್ತೆ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಮಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಈ ಪಾಟ್ಗಳಿಗೆ ಫುಲ್ಲಾಗಿ ತುಂಬಿಸ್ಬೇಕು. ಈ ಥರ ತುಂಬಿಸಿದ್ರೆ ಸ್ವಲ್ಪ ನೀರು ಹಾಕಿದ್ರೆ ಸ್ವಲ್ಪ ಒಳಗಡೆ ಹೋಗುತ್ತೆ. ನೋಡಿ, ಈ ಥರ ಈ ಥರ ಪಾಟ್ಗಳಿಗೆ ಫುಲ್ಲಾಗಿ ಹಾಕ್ಕೋಬೇಕು.
ನೋಡಿ, ಹ್ಞೂ ಇಷ್ಟಿಷ್ಟು ಹಾಕ್ಕೊಂಡ್ರೆ ನೋಡಿ ಫ್ರೆಂಡ್ಸ್, ಈ ಥರ ತುಂಬಿಟ್ಕೋಬೇಕು. ತುಂಬಿಟ್ಕೊಂಡು ಇದು ಇದಕ್ಕೆ ರಾಗಿ ಮತ್ತು ಗೋಧುವೆ ಹಾಕ್ಬಿಟ್ಟು ಮೊಳಕೆ ಬರೋ ಥರ ಮಾಡಬೇಕು. ಹಬ್ಬದಷ್ಟು ಬರಬೇಕು ಫ್ರೆಂಡ್ಸ್. ಎರಡು ಪಾಟಿಗೆ ನಾವು ಗೋಧುವೆ ಹಾಕ್ತಿದ್ದೀವಿ ನೋಡಿ. ಈ ಥರ ಹಾಕ್ಬಿಟ್ಟು ಈ ಥರ ಸ್ವಲ್ಪ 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 ಜಾಗನ ಕವರ್ ಮಾಡ್ಕೊಳ್ಳಿ. ಈ ಥರ ಫುಲ್ ಹಾಕ್ಬಿಟ್ಟು ಎರಡು ಪಾಟ್ಗೂ ಹಾಕ್ಬೇಕು. ಈ ಥರ ಹಾಕ್ಬಿಟ್ಟು ನೋಡಿ, ಆ ಥರ ಎಲ್ಲೆಲ್ಲಿ ಜಾಗ ಸೆಂಟ್ರ್ ಸೆಂಟ್ರಲ್ಲಿ ಗ್ಯಾಪ್ ಇದೆ ಅದಕ್ಕೆಲ್ಲ ಹಾಕ್ಬಿಟ್ಟು ನೋಡಿ, ಎರಡು ಪಾಟಿಗೂ ಹಾಕ್ತಾಯಿದ್ದೀವಿ ಇವಾಗ ನಾವು ಗೋಧುವೆ. ನೋಡಿ, ಈ ಥರ ಎಲ್ಲ ಹಾಕ್ಕೊಂಡು ಬರುತ್ತೆ. ಬಟ್ ಆದ್ರೂ ನಾವು ನಮ್ಮ ಇದ್ರಲ್ಲಿ ನಾವು ಹಾಕ್ಕೋಬೇಕಲ್ಲ. ಸೊ ಕ್ಲೀನಾಗೆಲ್ಲ ಕ್ಲೀನಾಗಿ ಹಾಕ್ಕೊಳ್ಳಿ ಇವಾಗ ನೋಡಿ. ಆ ಥರ ಜಾಗ ಎಲ್ಲ ಇರೋದು, ಖಾಲಿ ಖಾಲಿ ಜಾಗ ಇರೋದೆಲ್ಲ ಫಿಲ್ ಮಾಡ್ಕೊಳ್ಳಿ. ಗೋಧಿ ಮೇಲೆ ಕ್ಲೀನಾಗಿ ಮಣ್ಣು ಹಾಕ್ಕೋಬೇಕು ಈ ಥರ. ಒಂದು ಲೇಯರ್ ಅದು ಹಾಕ್ಕೊಂಡ್ಮೇಲೆ ಒಂದು ಲೇಯರ್ ಮೇಲೆಗಡೆ ಫುಲ್ಲಾಗಿ ಇದು ಫಿಲ್ ಮಾಡಬೇಕು, ಕವರ್ ಮಾಡಬೇಕು ಈ ಥರ ಗೋಧಿ ಮೇಲೆ. ಈ ಥರ ಹಾಕ್ಕೊಂಡು ಈಗ ಇನ್ನು ಎರಡು ಪಾಟಿಗೆ ರಾಗಿ ಹಾಕ್ತಿದ್ದೀವಿ ಈಗ ನೋಡಿ. ಈ ಥರ ಸೇಮ್ ಅದೇ ಥರನೇ ಫುಲ್ ಹಾಕ್ಬಿಡ್ಬೇಡಿ. ಜಾಗ ಒಂಚೂರು ಸ್ಪೇಸ್ ಬಿಲ್ದಿರೋಂಗೆ ಸುತ್ತು ಹಾಕ್ಕೊಳ್ಳಿ ನೋಡಿ. ಎರಡಕ್ಕೂ ಹಾಕ್ತಾಯಿದ್ದೀವಿ ಈ ಥರ ನೋಡಿ. ನೀವು ನೋಡ್ತಾ ಇರ್ಬೋದು, ಇದು ವರಲಕ್ಷ್ಮಿ ಹಬ್ಬಕ್ಕೆ ಮೊಳಕೆ ಬರಲಿ ಅಂತ ಹಾಕ್ತಿದ್ದೀವಿ. ಸೊ ಚೆನ್ನಾಗಿರುತ್ತೆ ಅದೊಂದು ಡೆಕ್ರೇಷನ್ ಥರ ಅಂತ. ಎರಡು ಪಾಟ್ಗೆ ರಾಗಿ, ಎರಡು ಪಾಟ್ಗೆ ಗೋಧಿ ಹಾಕಿದ್ದೀವಿ. ಸೊ ಫ್ರೆಂಡ್ಸ್, ಈಗ ಅದ್ರ ಮೇಲೆ ತುಂಬ ಇವಾಗ ಗೊಬ್ಬರ ಹಾಕಿರೋದು, ಮಣ್ಣು ಮತ್ತು ಗೊಬ್ಬರ ಹಾಕಿ ಮುಚ್ಚಿದ್ದಾರೆ. ಸೊ ಇದು ಹದಿನೈದು ದಿನಕ್ಕೆ ಆದರೆ ಸ್ವಲ್ಪ ದೊಡ್ಡದಾಗಿ ಬರುತ್ತೆ. ಇವಾಗ ವರಲಕ್ಷ್ಮಿ ಹಬ್ಬ ಇವಾಗ ಒಂದು ಹದಿನೈದು ದಿವಸ ಇದೆ. ಸೊ ಇವಾಗ ಅದು ಹಾಕಿರೋದು ಆವಾಗ ಸ್ವಲ್ಪ ದೊಡ್ಡದಾಗುತ್ತೆ. ಇನ್ನೂ ಒಂದು ವಾರ ಬಿಟ್ಟು ಚುಮ್ ತುಂಬ ಚಿಕ್ಕದು ಬೇಕಂದರೆ ನಿಮಗೆ ಮೊಳಕೆ ಥರ ಬೇಕಾದರೆ ಆವಾಗ ಒಂದು ವಾರ ಬಿಟ್ಟು ನೀವು ಹಾಕ್ಕೊಳ್ಳಿ. ಇವಾಗ ನಾವು ಸ್ವಲ್ಪ ದೊಡ್ಡದಾಗಲಿ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀವಿ. ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಲಾಸ್ಟ್ ಟೈಮ್ ಟ್ರೈ ಮಾಡಿದ್ದೀವಿ. ಇವಾಗ ಇದ್ರ ಮೇಲೆ ಒಂದೊಂದು ಡ್ರಾಪು ನೀರು ಹಾಕ್ಕೊಳ್ಳಿ. ನೀರು ಹಾಕಿದ್ರೆ ಸ್ವಲ್ಪ ಅದು ನೀರೆಲ್ಲ ಸ್ವಲ್ಪ ಎಳ್ಕೊಳ್ಳುತ್ತೆ. ಥರ ನೀರು ಚುಮ್ಸ್ಕೊಂಡ್ಬಿಟ್ರೆ ಡೈಲಿ ಒಂದೊಂದು ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇರ್ತೀನಿ.